ನಾನು ಕೊಟ್ಟಂತ ಹಣ್ಣು ಹುಳಿಯಾಗಿತ್ತೆ.
ಹ್ಮ್
ದುಃಖ ಉಮ್ಮಳಿಸಿದಂತಹ ಧ್ವನಿ ಕೇಳುತ್ತದೆ ನನಗೆ.
ಹೌದಮ್ಮ,
ಏನಾಯ್ತು ತಂದೆ ನಿನಗೆ?
ನೀನೇನೋ ಸಂತೋಷದಿಂದ ಬೇಕಾಗಿರುವಷ್ಟು ಹಣ್ಣು ಹಂಪಲನ್ನು ನನಗೆ ಒಪ್ಪಿಸಿದೀಯಾ.
ಆ ನಿಜ?
ಎನ್ನುವಾಗ ನನಗೆ ನೆನಪಿಗೆ ಬಂದದ್ದು ಯಾವುದು ಗೊತ್ತಾ?
ಏನು ತಂದೆ?
ನಾವಿಬ್ಬರೇ ಅಲ್ಲ, ನನ್ನ ಸತಿಯಾಗಿರುವಂತಹ ಸೀತೆಯನ್ನು ಈ ಹೊತ್ತು ಕಳೆದುಕೊಂಡವ ನಾನು.
ಆ
ಆಕೆಯು ಜೊತೆಯಾಗಿ ಇರುತ್ತಿದ್ರೆ ಈ ರೀತಿಯ ನಿನ್ನ ಉಪಚಾರಗಳನ್ನು ಕೈಗೊಳ್ಳಬಹುದಿತ್ತು.
ಆ
ಆದ್ರೆ ಆಕೆ ಈ ಹೊತ್ತಿನಲ್ಲಿ ಯಾವ ಸ್ಥಿತಿಯಲ್ಲಿದ್ದಾಳೋ ಎನ್ನುವುದನ್ನ ಎಣಿಸಿ ಎಣಿಸಿ ದುಃಖ ಉಮ್ಮಳಿಸಿ ಬರ್ತಾ ಇದೆಯಮ್ಮ.
ಹೌದೇ ತಂದೆ?
ಹೌದು ತಾಯಿ,
ವಸುದೆಯಳುವನ್ನಳಿಸೆ ಬಂದ ಕರುಣಾಳುನೇ,
ಸ್ವಾಮಿ,
ವಸುದೆಯಳುವನ್ನಳಿಸೆ ಬಂದ ಕರುಣಾಳು
ಕರುಣಾಳು
ವಿಷಮ ಸುಳಿಯಲಿ ಸಿಲುಕುತ್ತೀಗ, ವಿಷಮ ಸುಳಿಯಲಿ ಸಿಲುಕುತ್ತೀಗ,
ಅಲ್ಲಿ ಚಾಯ್ ಉಂಟು. ಓಲಿ.
ರಸೆಯನಿತು ದುಃಖಿಗಳ ನೋವರಿತು ಅನುಭವಿಸಿ,
ತಂದೆ,
ರಸೆಯನಿತು ದುಃಖಿಗಳ ನೋವರಿತು ಅನುಭವಿಸಿ,
ಹಾ, ಈ ಪಾಠ ಮಾಡಿದ್ರು.
ಬಿಸು ಸುಯ್ಯುತಿಗೆಯ ದುಗುಡದಲ್ಲಿ, ಬಿಸು ಸುಯ್ಯುತಿಗೆಯ ದುಗುಡದಲ್ಲಿ
ಅವ ಅವನ ಅಪ್ಪ ಈ ಪ್ರಸಂಗ ಅಯೋಧ್ಯೆ ಆದ ಮೇಲೆ
ವಸುದೆಯಳುವ ನಡೆಸಿ ಬಂದ ಕರುಣಾಳು
ಉದ್ದೇಶ ಹಾಗೆ ಹಾಗೆ
ರಾಮ
ಕರುಣಾಳು
ರಾಮ.
ರಾಮ
ನಾವು ಡಿಸೆಂಬರ್ನಲ್ಲಿ ಅಯೋಧ್ಯೆಗೆ ಹೋಗುದು.
ರಾಮ.
ನಾವು ಡಿಸೆಂಬರ್ನಲ್ಲಿ ಅಯೋಧ್ಯೆಗೆ ಹೋಗುದು. ಹೌದಾ? ಟಿಕೆಟ್ ಆಗಿದೆ? ನನ್ನ ದೊಡ್ಡ ಮಗ ಜರ್ಮನಿಗೆ ಹೋಗಿದ್ದಾನೆ. ಓ ಓ ಓಕೆ. ನಮ್ಮ ಬೆಂಗಳೂರಿಗೆ.
ಸ್ವಾಮಿ,
ಹಾಂ ಸರಿ.
ನಿನ್ನ ಕಣ್ಣಲ್ಲಿ ಕಣ್ಣೀರೇ ತಂದೆ.
ನನಗೆ ಅಳುವುದು ಬಿಟ್ಟರೆ ಬೇರೆ ಏನಿದೆಯಮ್ಮ?
ಜರ್ಮನಿಗೆ ಜಾಬಿಗೆ ಹೋದ್ರೆ ಸ್ಟಡಿಗೆ ಹೋದ್ರೆ?
ಈ ರಸೆಯಲ್ಲಿ ಉದಿಸಿ ಬಂದಂತಹ ಕರುಣಾಳು ರಾಘವ ಇರುವುದನ್ನು ಲೋಕವೇ ಅರಿತುಕೊಂಡಿದೆ ತಾನೆ.
ಎಷ್ಟು ವರ್ಷ ಆಯ್ತು ಹೋಗಿ? ಹೋಗಿ ಆರು ತಿಂಗಳಾಯ್ತು. ಆರು ತಿಂಗಳ ಜರ್ಮನಿ ಸಂಬಳ ಉಂಟು.
ಸ್ವಾಮಿ, ನೀನೇನು ನೀನೆಷ್ಟು, ನಿನ್ನ ಯೋಗ್ಯತೆಯೇ ಎಲ್ಲವನ್ನು ಅರಿತುಕೊಂಡವಳು ನಾನು.
ಜರ್ಮನಿ ಒಳ್ಳೆ ಸ್ಕೋಪ್. ಈ ನಮ್ಮ ಪ್ರಜ್ವಲ್ ಹೋದಲ್ಲಿ ಪ್ರಜ್ವಲ್
ಧರೆಯ ಭೂಭಾರವನ್ನು ಇಳಿಸುವುದಕ್ಕೆ ಬೇಕಾಗಿ ವಸುಂಧರೆಯಲ್ಲಿ ಉದಿಸಿ ಬಂದಂತಹ ಶ್ರೀಹರಿಯೇ ನೀನೆನ್ನುವುದಾಗಿ ಲೋಕವೇ ತಿಳಿದುಕೊಂಡಿದೆ ತಾನೆ.
ದೇವಗಡದ ಫುಲ್ ಬಂದು ನಾವು ನಾನು ಅಲ್ಲಲ್ಲಿ ಹೆಲ್ಪ್ ಮಾಡಿಲ್ಲ. ಅಲ್ಲೆಲ್ಲ ರೂಮ್
ಸ್ವಾಮಿ, ಪ್ರತಿಯೊಬ್ಬರ ಕಣ್ಣೀರನ್ನು ಒರೆಸುವಂತಹ ನಿನಗೆ
ಒಂದು ಫೋಟೋ ಫೋನ್ ಅಂತ ಮಾಡಿದ್ದೇವೆ.
ಕಷ್ಟವೇ ತಂದೆ.
ಹೌದಮ್ಮ.
ವಿಷಮ ಸುಳಿಗೆ ಸಿಲುಕಿಕೊಂಡಂತಹ ನೀನು ತುಳಲಾಡುತ್ತಿದ್ದೆ ತಂದೆ. ತಪ್ಪಲ್ಲ, ಈ ಕರ್ಮ ಪ್ರಪಂಚದಲ್ಲಿ ಯಾರು ಕೊಡ್ತಾರೋ ಅಂತವರು ಕರ್ಮವನ್ನು ಅನುಭವಿಸಲೇಬೇಕು ತಾನೇ.
ಹಾ ಹೌದಮ್ಮ.
ತಂದೆ, ಯಾರು ಧೂಳಲ್ಲಿ ಹೊರಳಾಡಿಕೊಂಡಿರ್ತಾರೋ ಹಾಗೆಂದು ಜೀವನದ ಉದ್ದಕ್ಕೂ ಶರೀರವನ್ನು ಆವರಿಸಿಕೊಂಡಿರುವುದಿಲ್ಲ.
ಓ ಹಾ ಹ್ಮ್
ಅದು ಒಂದಲ್ಲ ಒಂದು ದಿವಸ ಪಾಪದ ಲೇಪವೆಲ್ಲವೂ ದೂರವಾಗಿ ಹೇಗೆ ಹೋಗುತ್ತದೆ, ಅದೇ ರೀತಿಯಾಗಿ ಶರೀರಕ್ಕೆ ಆವರಿಸಿಕೊಂಡಂತಹ ಧೂಳೆಲ್ಲವೂ ಬಿಟ್ಟು ದೂರವಾಗುವುದಿಲ್ಲವೇ?
ಹ್ಮ್ ಹೌದು. ಹಾ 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 ಅಂದ್ರೆ ನನ್ನ ದುಃಖ
ದೂರವಾಗುವಂತಹ ಕಾಲ ಹತ್ತಿರವಾಗುತ್ತಾ ಇದೆ.
ಅದು ಹೇಗೆ ತಾಯಿ?
ಸ್ವಾಮಿ, ಕಳೆದುಕೊಂಡಂತಹ ಸೀತಾದೇವಿಯನ್ನು ಪುನಃ ಪಡೆಯುವುದಕ್ಕೆ ಒಂದು ಸುಲಭ ದಾರಿ ಇದೆ, ನಾನು ಹೇಳಲೇ?
ಓ ಹಾ ಹೇಳಮ್ಮ, ಹೇಳು ತಾಯಿ.
ಸ್ವಾಮಿ, ನನ್ನ ಈ ಆಶ್ರಮವನ್ನು ಉಳಿದು ನೀನು ಮುಂದೆ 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 ಸಾಗಿದೆ ಎಂದಾದರೆ ಋಷ್ಯಮೂಕ ಇರುವಂತಹ ಪರ್ವತ ನಿನಗೆ ಕಾಣಸಿಗುತ್ತದೆ.
ಓ ಹಾ ಹಾ
ಅಲ್ಲಿ ನಿನಗೆ ಸುಗ್ರೀವನ ಸಖ್ಯವಾಗುತ್ತದೆ.
ಓಹೋ,
ಸುಗ್ರೀವನ ಬಳಗದವರಿಂದ ಕಳೆದುಕೊಂಡಂತಹ ಸೀತಾದೇವಿಯನ್ನು ಪುನಃ ಪಡೆಯುವುದಕ್ಕೆ ನಿನಗೆ ಸುಲಭ ದಾರಿಯಾಗುತ್ತದೆ ಸ್ವಾಮಿ.
ಹೌದೇ?
ತಂದೆ,
ಆ ಬಗ್ಗೆ ನಾನು ಮತ್ತೆ ಯೋಚಿಸ್ತೇನೆ. ಅದಲ್ಲಮ್ಮ, ನೀನ್ಯಾಕೆ ಈ ರೀತಿಯಾಗಿ ದುಃಖ ಮಾಡ್ತಾ ಇದ್ದೀಯಾ?
ಸ್ವಾಮಿ, ಜೀವನದಲ್ಲಿ ನಡೆದಂತಹ ಘಟಿತ ಘಟನೆಗಳೆಲ್ಲವನ್ನು ನಾನು ಆಲೋಚನೆ ಮಾಡಿಕೊಂಡಿದ್ದಾನೆ.
ಓ ಹಾ
ಕಳೆದಂತಹ ನೋವನ್ನು ನೀನರ್ಥವಿಸಿಕೊಂಡ ಹಾಗೆ ನಾನು ತಿಳಿದುಕೊಂಡವಳು ಪ್ರಭೋ, ನಾನು ತಿಳಿದುಕೊಂಡವಳು. ಎಳೆಯ ವಯಸ್ಸಿನಲ್ಲಿ ಯಾವುದನ್ನು ನಾನು ಉಳಿಸಿಕೊಳ್ಳಬೇಕಿತ್ತು ಅದನ್ನೆಲ್ಲವನ್ನು ಕಳೆದುಕೊಂಡು ಬಂದಿದ್ದೇನೆ.
ಓ ಹಾ
ಹಾಗೆ ಯಾವುದನ್ನು ಕಳೆದುಕೊಂಡವಳು ಅದೆಲ್ಲವನ್ನು ಪುನಃ ಪಡೆದಂತ ಅನುಭವ ಈ ಸಂದರ್ಭದಲ್ಲಿ ಆಗುತ್ತಾ ಇದೆ ತಂದೆ.
ಹಾ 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 ಹ್ಮ್
ನಿನ್ನನ್ನು ಕಂಡ ಮೇಲೆ ನನ್ನ ಬದುಕು ಪಾವನವಾಯಿತು, ಜನ್ಮ ಸಾರ್ಥಕವಾಯಿತು ತಂದೆ.
ಹ್ಮ್ ಸರಿ ತಾಯಿ.
ಆದ್ರೆ ಈ ಹೊತ್ತಿನಲ್ಲೇ ನಿನ್ನನ್ನು ಕ್ಷಮೆ ಕೇಳುತ್ತಾ ಇದ್ದೇನೆ ಪ್ರಭು, ಕ್ಷಮೆ ಕೇಳುತ್ತಾ ಇದ್ದೇನೆ.
ಹಾ ಏನಮ್ಮ?
ನನ್ನ ಸ್ವಾಮಿಗೆ ಕೊಡುವುದು ಯಾವತ್ತೂ ಸಿಹಿಯಾಗಿರಬೇಕು, ರುಚಿಯಾಗಿರಬೇಕು ಎನ್ನುವಂತಹ ಒಂದೇ ಒಂದು ಉದ್ದೇಶದಿಂದ ನಿನಗೆ ಕೊಟ್ಟ ಹಣ್ಣುಗಳೆಲ್ಲವನ್ನು ಕಚ್ಚಿ ಕಚ್ಚಿ ಎಚ್ಚಲತ್ತಾಗಿದ್ದಿದೆ ತಂದೆ.
ಹಾ ಹ್ಮ್
ನನ್ನನ್ನು ಕ್ಷಮಿಸು ಪ್ರಭು, ಕ್ಷಮಿಸು.
ಅಲ್ಲಿಯೂ ರಾಮನ ಹತ್ರ ಕ್ಷಮೆ ಉಂಟು ಹೇಳಿ, ಅಲ್ಲಿಯೂ ರಾಮನ ಹತ್ರ ಕ್ಷಮೆ ಉಂಟು ಅಂತ.
ಆದರೂ ಕೂಡ ನಿಷ್ಕಲ್ಮಶವಾದಂತಹ ಭಾವದಿಂದ ಭಕ್ತಿಯಿಂದ ಕೊಟ್ಟದನ್ನು ಸಂತೋಷವಾಗಿ ನಾನು ಸ್ವೀಕರಿಸಿದ್ದೇನೆ.
ಹಾ.
ಹೊತ್ತು ಕತ್ತಲಾಗುತ್ತಾ ಇದೆ, ನನಗ್ಯಾಕೋ ನಿದ್ರೆ ಆವರಿಸುತ್ತಾ ಇದೆ.
ನಡುವಿರುಳು ಕಳೆದಿರಲು ರಾಮನಿಗಣಸೇ ನಿದ್ದೆಯು ಪವಡಿಸಿದನ ಜಡದಿ ಶಯನನು ಬೇಡದಿಯ ಕುಶತಲ್ಪದಲ್ಲಿ ಮುದದಿ
ಸ್ವಾಮಿ,
ನಿಡಿದು ಸಿರೊಳವನನು ಜದಿರೆ ಶಿರದೆಡೆಯುಳಾತನಿ ಗಂಗ ರಕ್ಷೆಗೆ ಪೊಡವಿಗಿರು ಸೌಭಾಗ್ಯ ಎನ್ನುತ್ತ
ಒಡವಿಗೆ
ಪೊಡವಿಗಿರು ಎನ್ನುವುದೈ ಮನದಿ ನೆನೆದವಳು.
ರಾಮ ರಾಮ
ಆ ಬಳಿಕ ರಾಮನ ಚರಣ ಮೂಲದಿ ತಲೆಯ ನಮಿಸಿ ಮಲಗೆ, ರಾಮನ ಚರಣ ಮೂಲದಿ ತಲೆಯ ನಮಿಸಿ ಮಲಗೆ ರಾತ್ರಿಯ ಕಳೆದು ನಸುಗಿನ ಕುಳಿರೆಲ್ಲರೂ ತನು ಸಾಗಿ ಸಡಗರವೇ. ನೀಲ ನೀರದ ಗಾತ್ರ,
ಕೇಳ್ತೀವಿ
ನೀಲ ನೀರದ ಗಾತ್ರ ಕೌಸ್ತುಭಮಾಲ ಮೂರ್ತಿ
ರಾಮ
ಕೌಸ್ತುಭಮಾಲ ಮೂರ್ತಿಯು
ಸ್ವಾಮಿ,
ನೀಲ ನೀರದ ಗಾತ್ರ ಕೌಸ್ತುಭಮಾಲ ಮೂರ್ತಿ ಮಲಗೆ ಶೇಷನ ಮೇಲೆ
ಯೋಗ ಮಾಡ್ಲಿಕ್ಕೆ
ಮಲಗಿ ಶೇಷನ ಮೇಲೆ ಮೆಲು ನಗೆಯ ಮೆಲು ನಗೆಯ ಸೂಸುತಿರ್ಪುದವು ಕಂಡು ಕೌತುಕದೆಯ.
ಇಲ್ಲಿ ಇದು ಮೋಡ ಇತ್ತು ಸಾಕು. ಹಾ, ಬಂದರ್ಕ ಸೈಡ್ ಒಳ್ಳೆ ಮಳೆ ಬಂದಿರೋದು ಬಂದರ್ಕ.
ನಿನ್ನ ಮೆಲುನಗೆಯೇ ಸ್ವಾಮಿ
ಬಾಳಿಗಿದುವೇ ಶುಭದ ಪರುವದ ಕಾಲ,
ನನ್ನ
ಬಾಳಿಗಿದುವೇ ಶುಭದ ಪರುವದ ಕಾಲ ಎನ್ನುತ್ತಲವಳು ಸಂತಸ ತಾಳಿ ಸಂತಸ ತಾಳಿ ದಂಡ ಪ್ರಣಾಮಗೈಯುತ ನುತಿಸಿದಳು ಹರಿಯ ರಾಮ ಶ್ರೀರಾಮ.
ಶುಭದ ರಾಮ ರಾಮ
ಕಾರುಣ್ಯಾಂಬುಧಿ ಶ್ರೀರಾಮ
ಕಾರುಣ್ಯಾಂಬುಧಿ ರಾಮ
ಅಯೋಧ್ಯ ರಾಮ
ಅಯೋಧ್ಯ ರಾಮ
ದಶರಥ ಬಾಲ
ದಶರಥ
ನೀಲ ನೀರದ ಗಾತ್ರ ಕೌಸ್ತುಭಮಾಲ ಮೂರ್ತಿಯೇ
ಓ ಸ್ವಾಮಿ
ರಾಮ ಆ ಆ
ರಾಮ
ಶ್ರೀರಾಮ ಆ ಆ ಆ.
ರಾಮ ರಾಮ ಶ್ರೀರಾಮ ಕೋದಂಡ ರಾಮ ಕಾರುಣ್ಯಾಂಬುಧಿ ರಾಮ ಸೀತಾರಾಮ. ಸ್ವಾಮಿ, ಕನಸಿನಲ್ಲಿದ್ದೇನೋ ಎಚ್ಚರದಲ್ಲಿದ್ದೇನೋ ನನಗೊಂದು ಅರ್ಥವಾಗುವುದಿಲ್ಲ ತಂದೆ. ಕನಸಲ್ಲ, ಇದು ನನಸು. ಇದೇ ಸತ್ಯ, ಇದೇ ನಿತ್ಯ ತಾನೇ. ಹೌದು, ನಾನು ಕಂಡದ್ದು ಯಾರು? ಶಬರಿಯ ಆಶ್ರಮದಲ್ಲಿ ಹರಿದರ್ಶನವಾಯಿತಿ, ವೈಕುಂಠ ದರ್ಶನವಾಯಿತಿ ಸ್ವಾಮಿ. ಇದು ಶಬರಿಯ ಆಶ್ರಮವಲ್ಲ, ಮತಂಗ ಮುನಿಗಳ ಆಶ್ರಮವಲ್ಲ ತಂದೆ. ಇದು ವೈಕುಂಠ, ಪರಮ ಪಾವನವಾದಂತಹ ವೈಕುಂಠವಾಯಿತು. ವೈಕುಂಠದಲ್ಲಿ ಶೇಷನ ಮೇಲೆ ಪವಡಿಸುತ್ತಿರುವಂತಹ ಶ್ರೀಹರಿಯ ಕೋಮಲವಾದಂತಹ ಕಾಯವನ್ನು ಕಂಡವರು ಅದೆಷ್ಟೋ ಪಾವನ. ಆದರೆ ನನ್ನ ಎದೆಮನೆಯಲ್ಲಿ ಎಲ್ಲಿಯ ಶೇಷ, ಎಲ್ಲಿಯ ಶ್ರೀಹರಿ? ಹಾಗಾದ್ರೆ ಎಲ್ಲಿಯ ಶೇಷ ಯಾರು ಅಂತ ನಾನು ಅರ್ಥೈಸಿಕೊಂಡೆ ಎಂದಾದ್ರೆ, ವಸ್ತನಾಗಿ ಬಂದಂತಹ ಲಕ್ಷ್ಮಣ ಮಹಾಶೇಷ ತಾನೇ, ರಾಮಚಂದ್ರಮ ಶ್ರೀಹರಿ ತಾನೇ. ಹೌದು, ಅಂದು ಗುರುಗಳಾಡಿದಂತಹ ಮಾತು ಇಂದು ದಿಟ್ಟವಾಯಿತು. ಮಗನೇ, ನೀನು ಕಾಯಲೇಬೇಕು. ನೀನು ಕಾದೆ ಎಂತಾದ್ರೆ ನಿನ್ನ ಕಾಯ ರಾಮನ ಪಾದವನ್ನು ಸೇರುತ್ತದೆ ಎನ್ನುವುದಾಗಿ. ನಿನ್ನನ್ನು ಕಂಡ ಮೇಲೆ ಶಬರಿಯ ಜೀವನದಲ್ಲಿ ಇನ್ನೇನು ಬೇಕು ಹೇಳು? ನೀಲದ ನೀಲ ನೀರದ ಗಾತ್ರ ಇರುವುದಾಗಿ ಲೋಕ ನಿನ್ನನ್ನು ಕೊಂಡಾಡುತ್ತಾ ಇದೆ. ಇದರರ್ಥ ನಿನ್ನ ಇರವನ್ನು ಅರಿತುಕೊಳ್ಳುವುದಕ್ಕೆ ಪ್ರಪಂಚದಲ್ಲಿ ಯಾರಿಂದಲೂ ಸಾಧ್ಯ ಇಲ್ಲ ತಾನೆ. ಕೌಸ್ತುಭ ಸ್ವಾಮಿ, ಧನ್ಯಳಾದೆ ತಂದೆ, ಧನ್ಯಳಾದೆ. ನಾನು ಕಂಡದ್ದು ಯಾರು? ಶ್ರೀರಾಮ. ನಾನು ಕಂಡದ್ದು ಯಾರನ್ನು? ಅಯೋಧ್ಯ ರಾಮನ. ಕಾರುಣ್ಯಾಂಬುಧಿ ರಾಮ, ಸೀತಾರಾಮ, ರಾಮ ಅಂದು ಗುರುಗಳಾಡಿದಂತಹ ಮಾತು ಅದೇ ತಾನೇ. ನಿನಗೆ ದೊರಕುತ್ತದೆ ಒಂದು ಮುಕ್ತಿಯ ದಾರಿ, ಅದೇ ಅದೇ ರಾಮ ರಾಮ.
ಇದುವೆ ನಿತ್ಯಾನಂದ ಎನ್ನುತ್ತ ಮುದುಕಿ ಅತ್ಯಾನಂದ ಬರದಲೇ ಪರನಿಗಿಳಿ ನಂಬಿಕೆ ಹೊಂದಿರ ಎದ್ದು ರಘುವರನು. ಉದಯ ಕಾಲದೊಳಗೆ ಮಲಗಿ ನಳಿರನು ತಿಳಿಯುವೆ ಎನ್ನುತ್ತ ನಾನಾವಿಧರೇ ಯತ್ನಿಸಲಿಲ್ಲದಿರೇ ನಿಜ ವರಿತ ಕ್ಷಿಪ್ರರೇ.
ನೋಡಿದ್ಯಾ ತಮ್ಮ, ನಾನಂತೂ ಸುಖ ನಿದ್ರೆ ಆವರಿಸಿತ್ತು ನನಗೆ.
ಹ್ಮ್ ಹೌದು.
ಎಚ್ಚೆತ್ತು ನೋಡಿದರೆ ಈ ಅಮ್ಮ ನನ್ನ ಕಾಲ ಬುಡದಲ್ಲಿ ಮಲ್ಕೊಂಡಿದ್ದಾಳೆ.
ಹ್ಮ್ ಹಾ
ಹೊತ್ತು ಇಷ್ಟು ಮೇಲೆ ಬರ್ತಾ ಇದೆ, ಇನ್ನು ಹೇಳ್ಬೇಕು ಅಂತಲೇ ಗೊತ್ತಾಗುದಿಲ್ಲ ಇವಳಿಗೆ.
ಹಾ ಅದಕ್ಕೆ ಹೇಳುದು ಮಲಗುವ ಸಮಯದಲ್ಲಿ ಮಲಗಬೇಕು ಅಂತ.
ಹೊತ್ತು ಹಾಗೆ ನಿದ್ರೆ ಬಿಟ್ಟಿದ್ದಾಳೆ, ಈಗ ಎಚ್ಚರ ಆಗೋದುಂಟಿಲ್ಲ. ಅಮ್ಮ, ನಮ್ಗೆ ಏನಾದ್ರು ತಿನ್ನುವುದಕ್ಕೆ ಕೊಡು, ಬೇಗ ಹೇಳಮ್ಮ, ಹೇಳು ತಾಯಿ, ಹೇಳು.
ಯೇಸು ಭಾಗ್ಯವು
ಓ,
ಯೇಸು ಭಾಗ್ಯವು ಜಾನಕಿಯ ಪ್ರಾಣಿ ಜನಡಿಯನು ಸೇರಿದ ಶಬರಿಗೆ
ಇವಳಿಗೆ
ನೇಸರಿನ ಕುಲದೊಡೆಯ ಮಾಡಿದ ಅಪರ ಕರ್ಮಗಳ
ಪುಣ್ಯಾತ್ಮೆಯಾಗಿರುವಂತಹ ಶಬರಿ ಆ ಮಹಾತಾಯಿ ನಮ್ಮನ್ನೆಲ್ಲ ಇಷ್ಟೆಲ್ಲ ಉಪಚಾರ ಮಾಡುತ್ತಾ ಮಾಡುತ್ತಾ ನಿದ್ರಿಸುತ್ತಾ ಚಿರನಿದ್ರೆಯ ಕಡೆಗೆ ಸಾಗಿ ಹೋಗಿದ್ದಾಳೆ.
ಹ್ಮ್ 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 ಹೌದು.
ಶಾಪಗ್ರಸ್ತೆಯಾಗುವಂತಹ ಅಪ್ಸರ ಸ್ತ್ರೀ ಈಕೆ.
ಹ್ಮ್
ಈಕೆಯ ಆಶೆಗಳನ್ನೆಲ್ಲ ನಾನಾ ವಿಧವಾಗಿ ಹೇಳಿಕೊಳ್ಳುತ್ತಾ ಈ ಹೊತ್ತು ಕಾಯವನ್ನು ಬಿಟ್ಟು ಹೋಗಿದ್ದಾಳಂತಾದ್ರೆ ಸೂರ್ಯ ವಂಶೀಯರಾಗಿರುವಂತಹ ನಾವು ಅದಕ್ಕೆ ಆಗಬೇಕಾದಂತಹ ಸಂಸ್ಕಾರಾದಿಗಳನ್ನು ವಿರಚಿಸಬೇಕಾದ್ದು ಅಲ್ವೇ?
ಹ್ಮ್ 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 ನಮ್ಮ ಕರ್ತವ್ಯ ತಾನೇ. ಹೌದು.
ಅದಕ್ಕಾಗಿ ಮುಗಿಸಿದ ಹಾಗಾಯಿತು.
ಹ್ಮ್
ಆಕೆಯ ಹೇಳಿದ ಪ್ರಕಾರವಾಗಿ ಸೂರ್ಯ ಪುತ್ರನಾಗಿರುವಂತಹ ಸುಗ್ರೀವಾದಿಗಳ ಸಖ್ಯತನ ಆಗುವುದಕ್ಕಿದೆ ಅಲ್ವೇ?
ಹ್ಮ್ ಋಷ್ಯಮುಖ ಪರ್ವತ ಎಂಬುದಾಗಿ ಹೇಳಿ. ಹೌದು.
ಹಾಗಿದ್ರೆ ಸೀತೆಯ ಅನ್ವೇಷಣೆಗೆ ಬೇಕಾದಂತಹ ವ್ಯವಸ್ಥೆ ಆಗಬೇಕು ಅಂತಿದ್ರೆ ಅವರನ್ನು ಜತೆಗೂಡಬೇಕು.
ಹ್ಮ್ ಹೌದು.
ಅದಕ್ಕಾಗಿ ಮುಂದುವರಿಯೋಣ.
ಹೋಗುವ.
ಅಳಿದುಳಿದ ಬಳಸೈತ
ಹಾ.
ಸೀತೆಯನ್ನು ಅಪಹರಿಸಿದನ್ನು ಅಶೋಕವನದಲ್ಲಿ ಇರಿಸಿದೆ. ಸೀತಾನ್ವೇಷಣೆಯನ್ನು ಮಾಡುತ್ತಾ ರಾಮ ಈ ಎಡೆಗೆ ಬರ ಬರುತ್ತಾ ಕಿಷ್ಕಿಂಧೆಯಲ್ಲಿ ವಾಲಿಯನ್ನು ನಿಗ್ರಹಿಸಿ ಸುಗ್ರೀವನ ಸಹಾಯದೊಂದಿಗೆ ವಾನರ ಸೇನಾ ಸಹಿತ ಲಂಕೆಯ ಮೇಲೆ ಮುತ್ತುವುದಕ್ಕೆ ಉದ್ಯುಕ್ತನಾಗಿದ್ದಾನೆ. ನೀಳವಾದ ಶರದಿಗೆ ಸೇತುವನ್ನು ಬಲಿದು ಆ ಮೂಲಕವಾಗಿ ನಮ್ಮೊಡನೆ ಯುದ್ಧ ಆರಂಭವಾಯಿತು. ಯುದ್ಧದಲ್ಲಿ ಪುತ್ರ ಮಿತ್ರಾದಿ ಬಾಂಧವರನ್ನು, ಅನುಜ ತನುಜರನ್ನು ಎಲ್ಲರನ್ನು ಕಳಕೊಂಡವನಿದ್ದೇನೆ. ಕೊನೆಗೆ ತಾನೇ ಯುದ್ಧಕ್ಕೆ ಸಿದ್ಧನಾದವ ಅಳಿದುಳಿದ ಬಲವನ್ನು ಸೇರಿಸಿಕೊಂಡು ನಡೆಯುತ್ತೇನೆ.